ಕರ್ಣನೆಯ ರಕ್ಷಣೆಗಾಗಿ ಬಂದವರು ಭೀಷ್ಮಾಚಾರ್ಯರು ನಮ್ಮ ಅಜ್ಜ. ಶ್ರೀಕೃಷ್ಣನ ಮೋಹನಾಸ್ತ್ರದಿಂದ ಭೀಷ್ಮರನ್ನು ಮಲಗಿಸಿದ್ದಾನೆ. ಆವಾಗ ಬಂದದ್ದು ನಮ್ಮ ಗುರುಗಳು. ಗುರುಗಳೇ, ಧಾತ್ರಿ ಅಮರರು ನೀವು.
ಪಾರ್ಥ, ಹ್ಮ್
ಇದು ಲೋಕ ತಿಳಿದ ವಿಚಾರ.
ಆ
ಭೂಸುರರು, ಭೂಮಿಯಲ್ಲಿ ದೇವತೆಗಳು ಯಾರು ಅಂತ ಕೇಳಿದ್ರೆ ಬ್ರಾಹ್ಮಣರು.
ಹ್ಮ್ ಆ
ನೀವು ಅಷ್ಟು ಮಾತ್ರವಲ್ಲ,
ಹ್ಮ್
ಪಾಂಡವ ಕೌರವರಿಗೆ ಧನುರ್ವೇದದ ಅಂಗೋಪಾಂಗಗಳನ್ನು ಬೋಧನೆ ಮಾಡಿ
ಆ ಹ್ಮ್ ಆ
ಲೋಕದಲ್ಲಿ ಗುರುಗಳು ಅಂತ ಯಾರು ಅಂತ ಕೇಳಿದ್ರೆ ದ್ರೋಣರು.
ಹೌದಲ್ವಾ?
ಇನ್ನು ಮುಂದಕ್ಕೆ ಏನಾದರೂ ಗುರುಗಳಿಗೆ ಪ್ರಶಸ್ತಿ ಕೊಡುವುದಾದರೆ ನಿಮ್ಮ ಹೆಸರಲ್ಲಿ.
ಓಹೋ, ಏನೋ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋ ಯೋಚನೆ ಉಂಟಾ?
ಹೌದು ಗುರುಗಳೇ, ಮಾಡಿ ಯಾರು ನಮ್ಮ ಅಜ್ಜ ಭೀಷ್ಮಾಚಾರ್ಯರು ಮನಸ್ಸು ಮಾಡಿದರೆ ಏನನ್ನು ಮಾಡಿಯಾರು
ಹ್ಮ್ ಅಲ್ಲ, ಶಿಷ್ಯರು ಮುಂದುವರಿದರೆ ಉತ್ಸಾಹದಿಂದ ಯಾರಾದರೂ ಬೆಂಬಲಕ್ಕೆ ಕೊಟ್ಟಾರು.
ನೋಡೋಣ. ನಮಗೆ ಕಾಲ ಬರ್ತದೆ, ಬರುವಾಗ ಮತ್ತೆ ನಿಮ್ಮ ಹೆಸರಲ್ಲಿ ನಾವು ಮಾಡಿಯೇವು ಏನನ್ನಾದರೂ.
ಹ್ಮ್ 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 ಏನು?
ಗುರುಗಳೇ, ಧಾತ್ರಿಯಮರರಾಗಿರುವಂತಹ ನೀವು,
ಹ್ಮ್
ನಿಮ್ಮ ಜ್ಞಾನ ದೊಡ್ಡದು, ನಿಮ್ಮ ಪಾತ್ರತ್ವ ಶ್ರೇಷ್ಠ, ನಿಮ್ಮ ಸ್ಥಾನಮಾನ ಅತ್ಯಂತ ಗುಹ್ಯವಾದದ್ದು.
ಆ ಹ್ಮ್ ಹ್ಮ್
ಆದರೆ ಒಂದೇ ಒಂದು ಸಮಸ್ಯೆ.
ಏನಪ್ಪ ಅದು?
ಆರಂಭದಲ್ಲಿ ನೀವು ಚಂದ್ರವಂಶಕ್ಕೆ ಕಾಲಿಡ್ತಾ ಇರುವಾಗ ನಮ್ಮ ಅಜ್ಜ ಭೀಷ್ಮರು ನಿಮ್ಮನ್ನು ಆದರದಿ ಸತ್ಕರಿಸಿ ಗುರುಪೀಠಕ್ಕೆ ಗುರುವರಿಯ ಅಂತ ನೇಮಿಸಿದರು.
ಆ ಹ್ಮ್ ಹ್ಮ್ ಹೌದು.
ಗುರುಮನೆ ಅರಮನೆ ಇದ್ದದ್ದು ಮತ್ತೆ ಮರುದಿವಸದಿಂದ ಗುರುಮನೆ ಆಯಿತು.
ಹ್ಮ್ ಹ್ಮ್
ಗುರುಮನೆಯಲ್ಲಿ ಪೀಠಾಧ್ಯಕ್ಷರು ಯಾರು ಕೇಳಿದರೆ ದ್ರೋಣಾಚಾರ್ಯರು.
ಹ್ಮ್
ಗುರುಗಳೇ, ನೂರೈದು ಮಂದಿಯು ನಿಮ್ಮಿಂದ ಕಲಿತೆವು ನಾವು.
ಏನು? ಹೌದಪ್ಪ.
ಏನೆಲ್ಲ ಉಂಟು ಅದೆಲ್ಲವನ್ನೂ ನಮಗೆ ಕಲಿಸಿದ್ದೀರಿ.
ಹ್ಮ್
ಹೆಚ್ಚಂದ್ರೆ ನನಗೆ ಕಲಿಸಿದ್ದೀರಿ. ಇದು ನನಗೆ ಅಭಿಮಾನ.
ಹ್ಮ್ ಪಾರ್ಥಯವ ಧನುರ್ಧರ.
ಗುರುಗಳೇ, ಲೋಕ ಇವತ್ತು ಕಂಡುಕೊಂಡದ್ದು ದ್ರೋಣಾಚಾರ್ಯರ ಬಿಲ್ಗಾರಿಕೆ ಏನು, ಕಲಿತ ಅರ್ಜುನನೆಷ್ಟು, ಇದೆರಡೂ ಹೆಸರು ಒಂದೇ ಕಡೆ ಸೇರ್ತದೆ.
ಆ ಹ್ಮ್ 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 ಏನು?
ಆದರೆ ದೊಡ್ಡದೆಲ್ಲ ಹೌದು.
ಹ್ಮ್
ಭೀಷ್ಮಾಚಾರ್ಯರ ಮಾತು ಈಗ ಮೌನವಾಗಿ ಬದಿಗೆ ಸರಿದಿದೆ.
ಹ್ಮ್
ಧೃತರಾಷ್ಟ್ರ ಚಂದ್ರವಂಶದ ಅಧಿಪ ಹೌದು,
ಹ್ಮ್
ಹಾಗೆಂತ ಕುರುಡನೆನ್ನುವ ನೆಲೆಯಲ್ಲಿ ಕೌರವ ಅಧಿಕಾರವನ್ನು ತನ್ನ ಕೈಯ ಸೂತ್ರಕ್ಕೆ ತಂದಿದ್ದಾನೆ.
ಆ ಹ್ಮ್ ಹ್ಮ್
ಮತ್ತೆ ಏನು ಮಾಡಿದ್ದಾನೆ ಸನ್ನಿಧಾನಕ್ಕೂ ಗೊತ್ತುಂಟು, ನಾನು ಅದನ್ನು ವಿವರಿಸುವುದಿಲ್ಲ.
ಹ್ಮ್
ಬರಬರುತ್ತಾ ಬರಬರುತ್ತಾ
ಹ್ಮ್
ಈಗ ರಾಜಸ್ಥಾನದಲ್ಲಿ ವಿಜೃಂಭಿಸುವವನು ಕೌರವ.
ಹ್ಮ್ ಹ್ಮ್
ಭೀಷ್ಮರೊಂದಿಗೆ ನಿಮ್ಮ ಸಂಸರ್ಗ ಇದ್ದದ್ದು
ಆ
ಧೃತರಾಷ್ಟ್ರ ಅಲ್ಲ, ಕೌರವನೊಂದಿಗಿನ ಸಂಸರ್ಗಕ್ಕೆ ಮುಟ್ಟಿದಾಗ
ಹ್ಮ್
ಈಗ ಕೆಲವು ಕಡೆ ಹೇಳುವುದು ಕೇಳ್ತಾ ಇದ್ದೇನೆ.
ಏನು?
ದ್ರೋಣರು ದೊಡ್ಡವರೇ, ಆದರೆ ಇರುವುದು ಕೌರವನೊಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ದ್ರೋಣರು ಕಲ್ತವರು, ಆದರೆ ಇರುವುದು ಕೌರವನೊಟ್ಟಿಗೆ.
ಹ್ಮ್ ಹ್ಮ್
ದ್ರೋಣರು ಕಲ್ತದಕ್ಕೆ ಕಣ್ಣಿಲ್ಲ.
ಹ್ಮ್
ಎಂಥದ್ದು ಕಣ್ಣಿಲ್ಲ ಅಂದ್ರೆ, ದ್ರೋಣರು ಕಲ್ತದ್ದನ್ನು ಕಾಣಲಿಕ್ಕೆ ಉಳಿದವರಿಗೆ ಕಣ್ಣು ಸಾಕಾಗುವುದಿಲ್ಲ ಅಂತ, ಅಷ್ಟು ಕಲ್ತಿದ್ದೀರಿ ನೀವು ಅಂತ.
ಹ್ಮ್ ಹ್ಮ್ ಹೌದಪ್ಪ.
ಆದರೆ ಇರುವುದು ಕೌರವನೊಟ್ಟಿಗೆ.
ಹ್ಮ್
ಈಗೀಗ ನಮಗೂ ಅನ್ನಿಸುವುದು ಗುರುಗಳೇ,
ಹ್ಮ್
ನಾವು ಕಾಡಾಡಿಗಳಾದೆವು ತಹಕ್ಕೆ ಒಂದು ಬದ್ಧವಾಗಿ.
ಹಾ ಹ್ಮ್
ಆದರೆ ನೀವು ಆ ಕೌರವನ ಸಾಂಗತ್ಯವನ್ನು ಬಿಡದೆ
ಹ್ಮ್
ಕುರುಚಲು ಗಿಡದ ಮಧ್ಯದಲ್ಲಿ ತುಳಸಿ ಇದ್ದರೆ ಯಾರು ಅದನ್ನು ಪೂಜೆಗೆ ಸ್ವೀಕಾರ ಮಾಡುವುದಿಲ್ಲ ಅಷ್ಟೇ.
ಹಾ ಎಲ್ಲ ಸವರಿಕೊಂಡು ಹೋಗುದೇ ಹ್ಮ್
ಯಾಕಂದ್ರೆ ಅದು ಇರುವುದು ಕ್ಷೇತ್ರ ಸರಿ ಇಲ್ಲ ಅಂತ.
ಹೌದಲ್ವಾ?
ಹಾಗೆ ಆಯಿತು ಅಂತ ಸನ್ನಿಧಾನ.
ಪಾರ್ಥ,
ನೀವು ನಮ್ಮೊಂದಿಗೆ ಇದ್ದಕ್ಕೆ ಬಂದಿದ್ದೀರಿ. ಏನು ಗುರುಗಳೇ ಇದು?
ಮೂರ್ಲೋಕದ ಗಂಡ.
ಮೂರ್ಜಗದಲ್ಲಿ ವಿಜಯ.